Hi friends, welcome back to RamyaAdarsh Trends. ಇವತ್ತಿನ ರೆಸಿಪಿ ನುಗ್ಗೆಕಾಯಿ ರಸಮು. ಈ ರಸಮ್ ಏನಪ್ಪ ಅಂದರೆ ಎಲ್ಲ ರಸಮ್ ಥರ ಅಲ್ಲ, ತುಂಬ ಸ್ಪೆಷಲು. ಅದರಲ್ಲೂ ಕೂಡ ಬೇಸಿಗೆಯಲ್ಲಿ ಈಸಿಯಾಗಿ ಡೈಜೆಸ್ಟ್ ಆಗಬೇಕು ಅಂತಂದರೆ ನೀವು ತಿಂದರೆ ಫುಡ್ ಏನಾದರೂ ಆಗಿರ್ಬೋದು, ಬೇಸಿಗೆಯಲ್ಲಿ ಬೇಗ ಡೈಜೆಸ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ಕೊನೆಯದಾಗಿ ಈ ಒಂದು ರಸಮ್ನ ತಿಂದರೆ ಈಸಿ ಟು ಡೈಜೆಸ್ಟ್. ನೀವು ಏನೇ ಫುಡ್ ತಿಂದರೂ ಕೂಡ ತುಂಬ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಬೇಸಿಗೆಯಲ್ಲಿ ನೀವೇನೇ ಫುಡ್ ತಿಂದರೂ ಕೂಡ ಸಿಂಪಲ್ಲಾಗಿರಬೇಕಾಗುತ್ತೆ. ಅದರಲ್ಲೂ ಕೂಡ ನೈಟ್ ಡಿನ್ನರು ತುಂಬ ಇಂಪಾರ್ಟೆಂಟು. ಈವನ್ ಒಂದು ಎಗ್ ತಿಂದರೂ ಕೂಡ, ಎರಡು ಎಗ್ ತಿಂದರೂ ಕೂಡ ಡಿಪೆಂಡ್ಸ್ ಆನ್ your age, ತುಂಬ ಕಷ್ಟ ಆಗುತ್ತೆ ಡೈಜೆಸ್ಟ್ ಆಗೋದು. ನಾನು ನೋಡಿ ಈ ಒಂದು ರಸಮ್ಗೋಸ್ಕರ ಒಂದು 3 ಟೊಮೊಟೊ, ಅದ್ರ ಜೊತೆಗೆ ಸ್ವಲ್ಪ ನೀರು, ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು, ರಸಮ್ಗೆ ಬೇಕಾಗುವಷ್ಟು ನೀರು ಒಂದು ಬೌಲಲ್ಲಿ ಹಾಕ್ಕೊಂಡು ನಾನು ಒಂದು 2 ಲೀಟ್ರಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಒಂದು 2 ಟೊಮೊಟೊ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು, ಒಂದು ನಿಂಬೆಹಣ್ಣಿನ ಸೈಜಷ್ಟು ಹುಣಸೆಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಅರಶಿನ ಪುಡಿ ಹಾಕಿ ಮೊದಲು ಈ ಥರ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಒಂದು ಸೈಡು ಒಗ್ಗರಣೆಗೆ ಇಟ್ಟಿದ್ದೀನಿ. ಆ ನೀರನ್ನ ಬಂದುಬಿಟ್ಟು ಟೊಮೊಟೊ ನೀರನ್ನ ಒಂದು ಅರ್ಧ ಗಂಟೆ ಅಷ್ಟೊತ್ತು ನೀವು ಕುದಿಸ್ಬೇಕಾಗುತ್ತೆ ಚೆನ್ನಾಗಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ, ಅದೇ ರೀತಿ ಒಂದು ಅರ್ಧ ಅಚ್ಚಷ್ಟು ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ತುಂಬ ಇಂಪಾರ್ಟೆಂಟು. ಅದೇ ರೀತಿ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಅಲ್ವಾ ಬೆಲ್ಲ, ಹಂಗಾಗಿ ಬೆಲ್ಲ ಹಾಕಬೇಕು. ಅದಾದ ನಂತರ ಒಂದು ಸೈಡು ಒಗ್ಗರಣೆಗೋಸ್ಕರ ನಾನು ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಕೂಡ ತುಂಬ ಸಿಂಪಲ್ಲಾಗಿರುತ್ತೆ ಈ ರಸಮಿಗೆ. ನೀವು ಈ ರಸಮ್ಗೆ ಕೊನೆಯದಾಗಿ ಒಂದು ಸೈಡಲ್ಲಿ ಒಂದು 3ರಿಂದ 4 ನುಗ್ಗೆಕಾಯಿನೂ ಕೂಡ ಹಾಕ್ಕೊಬೋದು. ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಮೇಲೆಗಡೆ ಇರ್ತಕ್ಕಂಥ ಒಂದು ಲೇಯರ್ ತೆಗೆದ್ಬಿಟ್ಟು ಒಂದು ವಿಜಿಲ್ ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಕುದಿಯುತ್ತೆ. ಲಾಸ್ಟಲ್ಲಿ ಅದನ್ನು ಮಿಕ್ಸ್ ಮಾಡೋದು. ನಾನು ಒಂದು ಸೈಡ್ ನುಗ್ಗೆಕಾಯಿನೂ ಕೂಡ ಇಟ್ಟಿದ್ದೀನಿ, ಅದು ಬಂದುಬಿಟ್ಟು ನಿಮಗೆ ಆಪ್ಷನಲ್ಲು. ಅದಾದ ನಂತರ ನೋಡಿ ಎಣ್ಣೆ ಕಾದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಕಡಲೆಬೇಳೆ, ಜೊತೆಗೆ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ನಾನು. ಇದೆಲ್ಲದೂ ಕೂಡ ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ ಕೂಡ ಫ್ರೈ ಆಗಬೇಕು. ಈ ರಸಮ್ನ ನೀವು ಬೇಸಿಗೆಯಲ್ಲಿ ಸಮ್ಮರಲ್ಲಿ ಕಂಪಲ್ಸರಿ ನೀವು ಆ್ಯಡ್ ಮಾಡಲೇಬೇಕಾಗುತ್ತೆ ನಿಮ್ಮ ಫುಡ್ಡಲ್ಲಿ. ವಾರಕ್ಕೆ 2 ಸಾರಿ ಆದರೂ ಕೂಡ ಇದನ್ನು ತಿಂದರೆ ನಿಮಗೆ ಡೈಜೆಷನ್ ಕೆಪಾಸಿಟಿ ಇಂಪ್ರೂವ್ ಆಗುತ್ತೆ. ಅದೇ ರೀತಿ ನುಗ್ಗೆಕಾಯಿ ಈಗ ನಮಗೆ ಸೀಸನ್ ಅಲ್ವಾ, ಈ ರಸಮಲ್ಲಿ ಆ್ಯಡ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮ್ಯಾಕ್ಸಿಮಮ್ಮು ಈ ರಸಮ್ನ ಸಮ್ಮರಲ್ಲಿ ಇನ್ಕ್ಲೂಡ್ ಮಾಡಿರ್ತೀನಿ ನಮ್ಮ ಫುಡ್ಡಲ್ಲಿ. ಸೊ ಈ ಹುಣಸೆ ಹಣ್ಣು ಬಂದುಬಿಟ್ಟು ಇತ್ತೀಚೆಗೆ ತಿನ್ನೋದು ಕೂಡ ತುಂಬ ಪ್ರಾಬ್ಲಮ್ ಆಗ್ತಿದೆ, ಇಶ್ಯೂ ಆಗ್ತಿದೆ, ಗ್ಯಾಸ್ ಫಾರ್ಮ್. ಡಾಕ್ಟರ್ಸು ಕೂಡ ಅದೇ ಥರ ಹೇಳ್ತಿದ್ದಾರೆ, ಹುಣಸೆ ಹಣ್ಣನ್ನು ಸಮ್ಮರಲ್ಲಿ ಅವಾಯ್ಡ್ ಮಾಡಬೇಕು. ಅದರಲ್ಲೂ ಕೂಡ ಬಾಡಿ ಪೇಯ್ನ್ಸ್ ಆಗಿರ್ಬೋದು, ಮೂಳೆ ನೋವಿರೋರು ತುಂಬ ಅವಾಯ್ಡ್ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಿದ್ದಾರೆ. ಇದರಲ್ಲಿ ನಾವು ಯಾವುದೇ ರೀತಿ ಹುಣಸೆ ಹಣ್ಣನ್ನು ಹಿಂಡಲ್ಲ, ಡೈರೆಕ್ಟಾಗಿ ಟೊಮೊಟೊ ಮತ್ತು ಹುಣಸೆ ಹಣ್ಣನ್ನು ಡೈರೆಕ್ಟಾಗಿ ಕುದಿಸ್ತೀವಿ. ಅಷ್ಟು ಬಿಟ್ಟರೆ ನಾವೇನೂ ಕೂಡ ಮಾಡೋದಿಲ್ಲ. ಅದಾದ ನಂತರ ನೋಡಿ ಅವೆಲ್ಲ ಕೂಡ ಫ್ರೈ ಆದ ನಂತರ ಒಂದು 4ರಿಂದ 5 ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ, ಜೊತೆಗೆ ನೀವು ಪೆಪ್ಪರ್ ಪೌಡರ್ ಇದ್ದರೆ ಪೆಪ್ಪರ್ ಪೌಡರ್ ಹಾಕ್ಕೋಬೋದು. ಪೆಪ್ಪರ್ ಪೌಡರ್ ಇಲ್ಲ ಅಂತಂದರೆ ನಿಮ್ಮ ಮನೇಲೇ ಇರ್ತಕ್ಕಂಥ ಒಂದು 15ರಿಂದ 17 ಮೆಣಸನ್ನು ಚಿಕ್ಕದಾಗಿ ಚೆನ್ನಾಗಿ ನುಣ್ಣಗೆ ಕುಟ್ಕೊಂಡ್ಬಿಟ್ಟು ಈ ಒಗ್ಗರಣೆಲಾದರೂ ಹಾಕ್ಕೊಬೋದು, ಅಥವಾ ರಸಂ ಕುದಿಬೇಕಾದ್ರೆ ರಸಮಲ್ಲಾದರೂ ಹಾಕ್ಕೊಬೋದು. ಎರಡೂ ಕೂಡ ನಿಮ್ಮ ಆಪ್ಷನಲ್ಲು. ನಾನು ಬಂದುಬಿಟ್ಟು ರಸಮಲ್ಲೇನೇ ಕುಟ್ಟಿಬಿಟ್ಟು ಹಾಕ್ಕೊಂಡಿದ್ದೀನಿ. ರಸಮಲ್ಲಿ ಆಲ್ರೆಡಿ ಕುದ್ಬಿಟ್ಟಿದೆ. ನಾನು ಇದರಲ್ಲಿ ನಿಮ್ಮ ಹತ್ರ ಇದ್ದರೆ ಫ್ಲೇವರಿಗೋಸ್ಕರ ಲೈಟಾಗಿ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಬೋದು ಇದರಲ್ಲಿ. ನೋಡಿ, ಒಂದು ಸೈಡು ರಸಮು ಈ ಥರ ಕುದೀತಾ ಇದೆ. ನಾನು ಕೊತ್ತಂಬರಿ ಸೊಪ್ಪನ್ನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ ಬೆಲ್ಲದ ಜೊತೆಗೆ. ಈ ಒಗ್ಗರಣೆನ ಈಗ ಈ ರಸಂ ಜೊತೆಗೆ ಆ್ಯಡ್ ಮಾಡಿಬಿಡಬೇಕು. ಇಷ್ಟೇ, ರಸಂ ತುಂಬ ಈಸಿ ಆ್ಯಂಡ್ ಸಿಂಪಲ್ಲಾಗಿ ರೆಡಿ ಆಗುತ್ತೆ. ನೀವು ನುಗ್ಗೆಕಾಯಿನ ಇದನ್ನು ನಾನು ನನ್ನ ಮನೇಲಿ ಹನ್ವಿಗೆ ಮಕ್ಕಳಿರುವಂಥ ಮನೇಲಿ ನುಗ್ಗೆಕಾಯಿನ ಅವಾಯ್ಡ್ ಮಾಡಿ, ಮಕ್ಕಳಿಗೆ ಬೇಗ ಡೈಜೆಸ್ಟ್ ಆಗೋದಿಲ್ಲ, ಅಷ್ಟು ಕೆಪಾಸಿಟಿ ಇರೋದಿಲ್ಲ ಮಕ್ಕಳಿಗೆ. ನೋಡಿದ್ರಿ ಅಲ್ವಾ, ನಾನು ಹನ್ವಿಗೆ ನನ್ನ ಮಗಳಿಗೆ ಇಟ್ಟರೆ ನಾನು ಈ ರಸಮ್ನೇ ಇಡೋದು ಸಮ್ಮರಲ್ಲಿ. ಬಟ್ ನುಗ್ಗೆಕಾಯಿನ ನಾನು ಸಪ್ರೇಟಾಗೂ ಕೂಡ ಕುದಿಸಿಟ್ಕೊಂಡಿದ್ದೀನಿ. ಇದೇ ರಸಮ್ನ ಒಂದು ಅರ್ಧ ತೆಗ್ದಿಟ್ಕೊಂಡ್ಬಿಟ್ಟು ಅದರಲ್ಲಿ ನಾನು ನುಗ್ಗೆಕಾಯಿನ ಒಂದು ವಿಷಲ್ ಕೂಗಿಸ್ಕೊಂಡ್ಬಿಟ್ಟು ನುಗ್ಗೆಕಾಯಿನ ಆ್ಯಡ್ ಮಾಡ್ತೀನಿ. ನೋಡಿದ್ರಿ ಅಲ್ವಾ, ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿಟ್ಟು ಕುದಿಸಿದ್ರೆ ಮುಗೀತು. ನಿಮ್ಮ ರಸಮ್ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ಅಂತಂದರೆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಬೆಲ್ಲ ಹಾಕಬೇಕು, ಜಾಸ್ತಿ ಬೆಲ್ಲ ಬೀಳುತ್ತೆ. ನಿಮಗೆಲ್ಲ ಕೂಡ ಪರ್ಫೆಕ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ಬಟ್ ಖಾರ ಪುಡಿ ಹಾಕ್ಬಾರ್ದು, ರಸಂ ಪೌಡರ್ ಹಾಕ್ಬಾರ್ದು, ಯಾವುದೇ ರೀತಿ ಮಸಾಲೆ ಫ್ಲೇವರ್ಸ್ನು ಕೂಡ ಬಳಸಬಾರ್ದು. ಈ ಒಂದು ರಸಮಲ್ಲಿ ಖಾರಕ್ಕೆ ಮೆಣಸು ಹಾಕಬೇಕು, ಜೊತೆಗೆ ಬೆಲ್ಲ ತುಂಬ ಇಂಪಾರ್ಟೆಂಟು. ನೋಡಿದ್ರಿ ಅಲ್ವಾ, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಬಿಟ್ಟು ನೀವು ಸರ್ವ್ ಮಾಡಿಕೊಂಡ್ರೆ ಮುಗೀತು, ರಸಂ ರೆಡಿ ಆಯಿತು. ನಾನು ಅನ್ವಿಗೆ ಇಡೋದಕ್ಕಂತ ನಾನು ಸ್ವಲ್ಪ ಅನ್ನ ಜೊತೆಗೆ ಈ ಥರ ಟೊಮೊಟೊ ನೋಡಿ, ಅವಳಿಗೆ ಟೊಮೊಟೊ ಬಾಯಿಗೆ ತಗುಲ್ತಾ ಇದ್ದರೆ ಇಷ್ಟಪಟ್ಟು ತಿಂತಾಳೆ. ಅದಕ್ಕೋಸ್ಕರ ನಾನು ಈ ಥರ ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ನಾವು ಮೊದಲೇ ಕುದಿಸಿಟ್ಕೊಂಡಿರ್ತೀವಿ ಅಲ್ವಾ, ಈ ಥರ ರಸಮ್ನ ಕಲಸಿ ಇದರಲ್ಲಿ ಸ್ವಲ್ಪ ಲೈಟಾಗಿ ನೀವು ಹುಣಸೆ ತೊಕ್ಕು ಅಂತ ಕರೀತಾರಲ್ವ, ತೊಕ್ಕು ಹಸಿ ಹುಣ್ಸೆಕಾಯ್ದು ಅದಾದರೂ ಹಾಕ್ಬೋದು, ಅಥವಾ ಸ್ವಲ್ಪ ಉಪ್ಪಿನಕಾಯಿ ಆದರೂ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ತುಪ್ಪ ಆದರೂ ಹಾಕಿ ಇಡ್ಬೋದು. ನೋಡಿದ್ರಿ ಅಲ್ವಾ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಈ ರಸಮ್ನ. ನೋಡಿದ್ರಿ ಅಲ್ವಾ, ಫೈನಲಾಗಿ ನಾನು ನುಗ್ಗೆಕಾಯಿ ಹಾಕಿದ ನಂತರ ಈ ಥರ ಇಷ್ಟು ಪರ್ಫೆಕ್ಟಾಗಿ ಬಂದಿದೆ ಈ ರಸಮ್. ಈ ರಸಮ್ಗೆ ನೀವು ಸೈಡಿಗೆ ಆಮ್ಲೆಟ್ ಆದರೂ ಹಾಕ್ಕೊಬೋದು, ಇಲ್ಲ ಅಂತಂದರೆ ಪ್ಲೈನಾಗಿ ಬೆಂಡೆಕಾಯಿ ಫ್ರೈ, ಕಡಲೆ ಬೀಜ ಹಾಕ್ಬಿಟ್ಟು ಬೆಂಡೆಕಾಯಿ ಫ್ರೈ ಮಾಡ್ತೀವಿ ಅಲ್ವಾ, ಅದನ್ನು ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ನೀವು ಕೂಡ ಈ ರೆಸಿಪಿನ ತಪ್ಪದೇ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ಹೊಸ ಹೊಸ ರೆಸಿಪೀಸ್ನ ನಿಮಗೆ ಇದೇ ರೀತಿ ತೋರಿಸ್ತಾ ಇರ್ತೀನಿ, ನಿಮಗೆ ಪರಿಚಯ ಕೂಡ ಮಾಡಿಸ್ಕೊಡ್ತೀನಿ. ನೀವು ಕೂಡ ತಪ್ಪದೇ ಟ್ರೈ ಮಾಡಿ. ನೀವು ಕೂಡ ಈ ಸಮ್ಮರಲ್ಲಿ ನುಗ್ಗೆಕಾಯಿ ಆ್ಯಡ್ ಮಾಡಿ ಈ ಥರ ರಸಂ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಬೇಳೆ ಸಾರಲ್ಲೂ ಕೂಡ ನುಗ್ಗೆಕಾಯಿ ಆ್ಯಡ್ ಮಾಡಿ. ಸೀಸನಲಲ್ಲಿ ಬರುವಂತಹ ಫ್ರೂಟ್ಸ್ ಆಗಿರ್ಬೋದು, ತರಕಾರಿ ಆಗಿರ್ಬೋದು.